ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತಿನ ವಿಡಿಯೋ ನಿನ್ನೆ ವಿಡಿಯೋದ ಕಂಟಿನ್ಯೂಸ್ ವಿಡಿಯೋ ಆಗಿರುತ್ತೆ. ಯಾಕೆ ಅಂತಂದರೆ ಅದು ಆರೋ ಸ್ಟಿಚ್ಚನ್ನು ನಾನು ಜರಿ ಥ್ರೆಡ್ಡಿಂದ ಮಾಡಿ ತೋರಿಸಿದ್ದೆ. ಆದರೆ ಈಗ ಇದನ್ನು ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ನೀವು ಇದನ್ನು ಮ್ಯಾನೇಜ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರ ಅದರ ಕಂಟಿನ್ಯೂಸ್ ವಿಡಿಯೋ ಅಂತಲೇ ಹೇಳಿದ್ದು ನಾನು. ಈಗ ಅದನ್ನು ಯಾವ ರೀತಿ ಮಾಡೋದು ಅಂತ ಈಗ ನೋಡೋಣ ಬನ್ನಿ. ಆ್ಯಸ್ it is ನಾನು ನಿನ್ನೆ ಹೇಗೆ ಹೇಳ್ಕೊಟ್ಟಿದ್ದೆ ಅದೇ ರೀತಿ ಇದಕ್ಕೆ ಒಂದು ಇದೇ ರೀತಿ ಗೆರೆಯನ್ನು ಹಾಕೊಳ್ಳಿ. ಗೆರೆ ಹಾಕೊಂಡ ನಂತರ ಸೇಮ್ ಅದೇ ರೀತಿ ಒಂದು ಗೆರೆಯನ್ನು ಈ ರೀತಿ ಎರಡು ಗೆರೆ ನೋಡಿ, ಒಂದೇ ಡಿಸ್ಟೆನ್ಸಲ್ಲಿರಲಿ, ಈ ರೀತಿ ಗೆರೆಯನ್ನು ಹಾಕಬೇಕು. ನಿಮಗೆ ಗೊತ್ತಾಗಿಲ್ಲ ಅಂದರೆ ಒಂದು ಮಾರ್ಕನ್ನು ಬೇಕಾದರೂ ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ರೀತಿ ಮಾಡ್ಕೊಂಡು ಪುನಃ ಇದು ಇಲ್ಲಿಂದ ಇಲ್ಲಿ ಬರುತ್ತೆ ನೋಡಿ, ಹಿಂಗೆ ಈ ರೀತಿ ಇಷ್ಟಿಷ್ಟು ಡಿಸ್ಟೆನ್ಸ್ಗೆ ನೀವು ನಿಮಗೆ ಎಷ್ಟು ದೂರ ಬೇಕಾಗುತ್ತೆ ಅಷ್ಟು ದೂರಕ್ಕೆ ನೀವು ಮಾರ್ಕನ್ನು ಮಾಡ್ಕೋಬೋದು. ಮಾಡ್ಕೊಂಡಾದ ನಂತರ ಈಗ ಎರಡು ಕಲರನ್ನು ತಗೊಂಡು ದಾರವನ್ನು ಅದಕ್ಕೆ ಸ್ಟಿಚ್ಚನ್ನು ಹಾಕೊಂಡು ಬರ್ತೀನಿ ನಾನು. ನೋಡಿ, ಇದನ್ನು ಜೆರಿ ಥ್ರೆಡ್ಡಲ್ಲಿ ಮಾಡಿದ್ವಿ, ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ. ಈಗ ಇದನ್ನು ತೆಗೆದಿಟ್ಬಿಟ್ಟು ಬನ್ನಿ, ಈಗ ನೋಡೋಣ. ಇಲ್ಲಿ ಇದನ್ನು ಎರಡೆಳೆ ದಾರನ 2 ಸ್ಟ್ಯಾಂಡ್ ಆಫ್ ದಾರನ ನಾವು ರೆಡಿ ಮಾಡ್ಕೋಬೇಕು. ಮಾಡ್ಕೊಂಡು ನೋಡಿ ಈ ರೀತಿ ಆ ದಾರನ ಹೊರಗಡೆ ತಗೋಬೇಕಾಗತ್ತೆ. ತಗೊಂಡು ಅದನ್ನು ಫಸ್ಟು ಲಾಕನ್ನು ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಮಾಡ್ಕೊಂಡು ನೀಟಾಗಿ ನೋಡಿ, ನಾವೆಷ್ಟು ದೂರಕ್ಕೆ ಮಾಡಿದ್ವಿ ನೋಡಿ, ಅಷ್ಟು ದೂರದಲ್ಲೇ ಒಂದು ಲಾಕನ್ನು ಹಾಕೋಬೇಕು. ಕಾಣಿಸ್ತಾ ಇದೆಯಾ ಅಷ್ಟು? ಈಗ ಇದಕ್ಕೆ ಒಂದು ಪುಟ್ಟ ಲಾಕನ್ನು ಹಾಕೊಳ್ಳೋಣ. ನೋಡಿ, ಫಸ್ಟು ಇದು ಫುಲ್ಲು ಲಾಕ್ ಆಗಬೇಕು. ಲಾಕ್ ಆದ ನಂತರ ನೋಡಿ, ಅಲ್ಲಿ ಪುಟ್ಟ ಲಾಕ್ ಹಾಕೊಂಡು ಇದು ಇಲ್ಲಿಗೆ ನಾವೇನು ಮಾರ್ಕ್ ಮಾಡಿದ್ವಲ್ಲ ಅಲ್ಲಿಗೆ ಒಂದು ಸ್ಟ್ರೈಟಾಗಿ ಲಾಂಗ್ ಚೈನನ್ನು ಹಾಕಬೇಕು. ಹಾಕೊಂಡು ಅಲ್ಲಿ ಒಂದು ಪುಟಾಣಿ ಚೈನು, ನಾನು ಹಾಗೆ ಹೇಳ್ದಾಗೆ ಪ್ರತಿಯೊಂದು ಚೈನ್ ಸ್ಟಿಚ್ಚಲ್ಲೇ ಆಗೋದು. ನೋಡಿ, ಇಲ್ಲಿಗೆ ಒಂದು ಟ್ರಯಾಂಗಲ್ ಬರುತ್ತೆ ನೋಡಿ, ಆ ರೀತಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಈಗ ಹೊಸ್ದಾಗಿ ನೋಡ್ತಾ ಇರೋರಿಗೆ ಗೊತ್ತೇ ಇರೋದಿಲ್ಲ, ಅದಕ್ಕೋಸ್ಕರ ನೋಡಿ ಇಲ್ಲಿ ಎರಡು 2 ಸ್ಟ್ಯಾಂಡ್ ಅಂತ ಹೇಳಿದೆ. ಈ ಎರಡು ಸ್ಟ್ಯಾಂಡಲ್ಲಿ ನಾವು ಒಂದನ್ನು ಈ ರೀತಿ ಅಗಲವಾಗಿ ಮಾಡ್ಕೋಬೇಕು. ಫಸ್ಟು ಇದು ಒಂದನ್ನು ಬಿಡಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡು ಇದ್ರ ಒಳಗಡೆಗೆ ಒಂದು ಲಾಕನ್ನು ಮಾಡ್ಕೋಬೇಕು. ಫಸ್ಟು ಮಾಡ್ಕೊಂಡಾದ ನಂತರ ಈ ಇನ್ನೊಂದೇನಿದೆ ಅದನ್ನು ನೋಡಿ ಈ ರೀತಿ ಹೊರಗಡೆಗೆ ಈ ರೀತಿ ತಳ್ಳಬೇಕು. ನೋಡಿ, ಫಸ್ಟು ಇದನ್ನು ಎಳ್ಕೊಂಡು ಲಾಕನ್ನು ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ಎಳ್ಕೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಇನ್ನೊಂದು ನಾವು ಪುಟಾಣಿ ಚೈನ್ ಹಾಕ್ಬೇಕು ನೋಡಿ. ಆಗ ಇದನ್ನು ಎಳೆದು ಆರೋ ಸ್ಟಿಚ್ ಅಂದರೆ ಇದೇ ರೀತಿ ಬರುತ್ತೆ ನೋಡಿ. ಈಗ ಇದನ್ನು ಇಲ್ಲೊಂದು ಲಾಕನ್ನು ಹಾಕಬೇಕಾಗತ್ತೆ ನೋಡಿ. ಈಗ ಆರೋ ರೀತಿಯೇ ಕಾಣಿಸ್ತಾ ಇದೆ ಅದು. ಈಗ ಮತ್ತೆ ಅದೇ ಚೈನ್ ಸ್ಟಿಚ್ಚನ್ನು ಲಾಂಗಾಗಿ ಹಾಕ್ಬಿಟ್ಟು ನೆಕ್ಸ್ಟ್ ಮಾರ್ಕ್ಗೆ ಅಲ್ಲಿ ಒಂದು ಇದನ್ನು ಪುಟಾಣಿ ಚೈನನ್ನು ಹಾಕೊಳ್ಳೋಣ. ಇಲ್ಲಿ ಹಾಕೊಂಡು ನೋಡಿ, ಈ ರೀತಿ ಹಾಕೊಂಡು ಇಲ್ಲೊಂದು ಚೈನು ಪುಟಾಣಿ ಚೈನ್ ಹಾಕಬೇಕು. ಹಾಕ್ದಾಗಷ್ಟೇ ಅದು ಲಾಕ್ ಆಗುತ್ತೆ ನೋಡಿ. ಈಗ ಇದನ್ನು ಟ್ರಯಾಂಗಲ್ ರೀತಿ ನಾವು ಅಲ್ಲಿಗೆ ತಂದು ಫಿಟ್ಟನ್ನು ಮಾಡಿದ್ದೀವಿ. ಈಗ ಮಾಡಿದ ನಂತರ ಇದನ್ನು ನೋಡಿ ಇಲ್ಲಿಂದ ಎಳ್ಕೊಂಡು ಇಲ್ಲಿ ಎರಡಿದೆ ನೋಡಿ, ಈ ಎರಡಕ್ಕೆ ಫಸ್ಟು ಇದೆರಡು ದಾರನೂ ತಗೋಬೇಕು. ತಗೊಂಡು ಈ ಎರಡಕ್ಕೆ ಫಸ್ಟು ಲಾಕ್ ಮಾಡ್ಕೊಳ್ಳೋಣ. ಲಾಕನ್ನು ಮಾಡ್ಕೊಂಡು ಇದನ್ನು ಇಲ್ಲಿಗೆ ಲಾಕ್ ಮಾಡಿ ಇಲ್ಲಿ ಪಕ್ಕದಲ್ಲಿ ಒಂದು ಚೈನ್ ಸ್ಟಿಚ್ ಹಾಕಿದಾಗ ಇದು ಲಾಕ್ ಆಗುತ್ತೆ ನೋಡಿ. ಇದು ಅಷ್ಟೇ ಸೇಮ್ ಆ್ಯಸ್ it is ಅದೇ ರೀತಿಯೇ ಬರುತ್ತೆ. ಒಂದನ್ನು ನಾವು ನೋಡಿದ್ರೆ ಸಾಕು, ಶಾರ್ಪಾಗಿ ಅರ್ಥ ಮಾಡ್ಕೊಳ್ಳೋರ್ಗಾದರೆ ಒಂದು ನೋಡಿ ಮಾಡಿದ್ರೆ ಸಾಕಾಗತ್ತೆ. ಇಲ್ಲ ಅಂದರೆ ಪೂರ್ತಿ ನೋಡಿದಾಗ ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ. ಆಗ ನೀವು ಆರಾಮಾಗಿ ಈ ರೀತಿ ಡಿಸೈನ್ ವರ್ಕ್ಗಳನ್ನು ಆರಾಮಾಗಿ ಮಾಡ್ಕೋಬೋದು. ನಾನಾ ರೀತಿ ಇದೆ ವರ್ಕ್ಗಳಲ್ಲಿ, ಇದರಲ್ಲಿ ಎಲ್ಲನೂ ತೋರಿಸ್ಕೊಡ್ತಾನೆ ಹೋಗ್ತೀನಿ ನಾನು. ಎಲ್ಲನೂ ನಿಮಗೆ ಯಾವಾಗ ಬೇಕು ಆವಾಗ ಡಿಸೈನ್ ನಿಮಗೆ ಅಪ್ಲೈ ಆಗತ್ತೆ. ಮಾಡ್ತಾ ಮಾಡ್ತಾ ನಿಮಗೆ ಮಾಡ್ತೀರ ನೋಡಿ, ಡಿಸೈನ್ ಕಲಿತು ಆಗ ಗೊತ್ತಾಗತ್ತೆ ನಿಮಗೆ ಯಾವುದನ್ನು ಎಲ್ಲಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ನೋಡಿ. ಈಗ ಇಲ್ಲಿಗೆ ಲಾಕ್ ಮಾಡ್ಕೊಂಡು ಪುನಃ ಇದನ್ನು ತೆಗೆದು ಲಾಸ್ಟ್ ನಾವೇನು ಲಾಸ್ಟ್ ಗೆರೆ ಮಾರ್ಕ್ ಮಾಡಿದ್ವಿ ನೋಡಿ, ಅಲ್ಲಿಗೆ ಇದನ್ನು ಹಾಕೋಬೇಕು. ಪುಟಾಣಿ ಚೈನು ಮತ್ತು ಇಲ್ಲಿ ಫುಲ್ಲು ಲಾಂಗ್ ಚೈನನ್ನು ಹಾಕಿ ಇಲ್ಲೂ ಅಷ್ಟೇ ಒಂದು ಪುಟ್ಟ ಚೈನನ್ನು ಹಾಕಬೇಕು. ನೀವೆಲ್ಲೇ ಮಾಡಿ ವರ್ಕನ್ನು ಒಂದು ಪುಟ್ಟ ಚೈನಲ್ಲಿ ಬರಲೇಬೇಕು ಅದು ಲಾಕ್ ಆಗೋದಕ್ಕೆ ನೋಡಿ. ಬಂದು ಇಲ್ಲಿ ಒಂದು ದಾರಾನ ಒಂದು ಎಳೆ ದಾರಕ್ಕೆ ನಾವು ಇದನ್ನು ಲಾಕ್ ಮಾಡಬೇಕಾಗತ್ತೆ. ಒಂದು ಎಳೆ ದಾರಕ್ಕೆ ಪುನಃ ಇದನ್ನು ಈ ರೀತಿ ಮುಂದಕ್ಕೆ ಎಳ್ಕೋಬೇಕು. ಈ ರೀತಿ ಮುಂದಕ್ಕೆ ಎಳ್ಕೊಂಡು ಇದನ್ನು ಇಲ್ಲಿಗೆ ಲಾಕ್ ಮಾಡ್ಕೊಂಡ್ರೆ ಆಯಿತು ನೋಡಿ. ಇಲ್ಲಿಗೆ ನಾವೀಗ ಚೈನ್ ಲಾಸ್ಟ್ ಸ್ಟಿಚ್ಚನ್ನು ಹಾಕಬೇಕಾಗತ್ತೆ ನೋಡಿ. ಈ ರೀತಿ ಲಾಸ್ಟ್ ಸ್ಟಿಚ್ಚು, ಇದಕ್ಕೆ ನಾಟ್ ಅಂತ ಹೇಳ್ತೀವಿ. ಇದಿಷ್ಟಾಗಿದೆ. ಈಗ ನಾವು ಜರಿ ಥ್ರೆಡ್ಡಲ್ಲಿ ಔಟ್ಲೈನನ್ನು ಕೊಡೋಣ ನೋಡಿ. ಈಗ ಜರಿ ಥ್ರೆಡ್ಡನ್ನು ತಗೊಂಡು ಒಂದು ಸ್ಟ್ಯಾಂಡು ಜರಿ ಥ್ರೆಡ್ ಆದರೆ ಸಾಕಾಗತ್ತೆ ನೋಡಿ. ಇಲ್ಲಿಂದ ತೆಗೆದು ಇಲ್ಲಿ ಲಾಕ್ ಮಾಡ್ಕೋಬೇಕು.
ಫಸ್ಟು ಲಾಕನ್ನು ಮಾಡ್ಕೊಂಡು ಪುಟ್ಟ ಪುಟ್ಟ ಚಿಕ್ಕ ಚಿಕ್ಕದಾಗಿ ನಾವು ಇದಕ್ಕೆ ಚೈನ್ ಸ್ಟಿಚ್ಚನ್ನು ಇದಕ್ಕೆ ನಾನು ಜರಿ ಥ್ರೆಡ್ಡಲ್ಲಿ ಹಾಕ್ತಾಯಿದ್ದೀನಿ. ಪುಟಾಣಿದಾಗಿ ಹಾಕಿ ಪುಟ್ಟ ಪುಟ್ಟದಾಗಿ ಹಾಕಬೇಕು. ನಾವು ಔಟ್ಲೈನ್ ಕೊಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲಿ ನೀವು ಯಾವುದೇ ಡಿಸೈನ್ ಮಾಡಿ ಅದಕ್ಕೆ ಒಂದು ಔಟ್ಲೈನು ಅಂತ ಇದ್ದಾಗ ಅದಕ್ಕೆ ಫುಲ್ಲು ಫಿಲ್ ಆಗುತ್ತೆ. ಮತ್ತು ಹೋಲಾಗಿರುತ್ತೆ ಸ್ಟಿಚ್ ಮಾಡುವಾಗ, ಅವೆಲ್ಲ ಇಲ್ಲಿ ಅವಾಯ್ಡ್ ಆಗುತ್ತೆ. ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಫುಲ್ಲು ಕವರ್ ಆಗುತ್ತೆ. ನೋಡಿ, ಈಗ ಈ ರೀತಿ ಚೈನ್ ಸ್ಟಿಚ್ಚನ್ನು ಹಾಕೊಂಡಾಗ ನೀವೇ ನೋಡ್ಬೋದು, ಚೈನ್ ಸ್ಟಿಚ್ ಇಲ್ಲದೆ ಇರೋದಕ್ಕೂ ಮೊದಲು ಯಾವ ರೀತಿ ಇತ್ತು, ಚೈನ್ ಸ್ಟಿಚ್ ಹಾಕಿದ ನಂತರ ಯಾವ ರೀತಿ ಇದೆ ಅಂತ. ಈಗ ಇಲ್ಲಿ ನಾನು ಇದಕ್ಕೆ ಲಾಕನ್ನು ಮಾಡ್ಕೋತೀನಿ. ನಾನು ಇಲ್ಲಿಂದ ಇದಾಯಿತು. ಪುನಃ ನಾವು ಇಲ್ಲಿಂದ ಇದನ್ನು ತಗೊಳ್ಳೋಣ. ತಗೊಂಡು ನೋಡಿ, ಈ ರೀತಿ ಚೈನ್ ಸ್ಟಿಚ್ಚನ್ನು ನೀಟಾಗಿ ಪುಟ್ಟ ಪುಟ್ಟದಾಗ ಹಾಕೊಂಡು ತುಂಬಾ ಚೆನ್ನಾಗಿ ಬರುತ್ತೆ. ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಈ ಡಿಸೈನ್ ನೋಡಿ ನಿಮಗೆ ಏನು ಅನ್ನಿಸ್ತಾ ಇದೆ ಅಂತ ನೋಡಿ. ಫಸ್ಟು ಬೇಸಿಕ್ಕೆಲ್ಲ ಕಲಿತಾದ ನಂತರ ಇವುಗಳಿಗೆಲ್ಲ ಯಾವ ರೀತಿ ಬೀಡ್ಸನ್ನು ಆ್ಯಡ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಎಲ್ಲ ಡಿಸೈನ್ಸ್ಗೂ ನಾವು ಎಲ್ಲ ಎಕ್ಸ್ಟ್ರಾ ವರ್ಕನ್ನು ಮಾಡ್ಬೋದು. ಆಗ ಯಾವ ರೀತಿ ಅಂತ ನೋಡಿ. ಈ ರೀತಿ ಔಟ್ಲೈನನ್ನು ಕೊಟ್ಕೊಂಡು ಲಾಸ್ಟಲ್ಲಿ ಬಂದು ಇದಕ್ಕೆ ಲಾಕ್ ಹಾಕಿದ್ರೆ ಇದು ಇಲ್ಲಿಗೆ ಮುಗಿಯುತ್ತೆ ಡಿಸೈನು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಇದನ್ನು. ನೀವೆಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಬೇಗ ನಿಮಗೆ ಇದು ಬರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಇದು ಮುಗೀತಾ ಬಂತು. ಈಗ ಲಾಸ್ಟ್ ಎಂಡಲ್ಲಿ ಇದಕ್ಕೆ ಒಂದು ನಾಟ್ ಹಾಕಿದ್ರೆ ಆಯಿತು. ನೋಡಿ, ಇದನ್ನು ಈ ರೀತಿ ಇಟ್ಕೊಂಡು ಈ ರೀತಿ ನಾಟನ್ನು ಹಾಕೊಳ್ಳೋದು. ನೋಡಿ, ಯಾವುದೇ ಕಾರಣಕ್ಕೂ ಕೀಳಲ್ಲ. ಈಗ ನೋಡ್ಬೋದು, ಈಗ ಔಟ್ಲೈನ್ ಕೊಟ್ಟ ನಂತರ ಡಿಸೈನ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇದೇ ರೀತಿ ಮುಂದೆನೂ ನೀವು ಪ್ರಾಕ್ಟೀಸ್ ಮಾಡ್ಕೊ ಹೋಗಿ, ಆದಷ್ಟು ನಿಮಗೆ ನೀಟಾಗಿ ಬರುತ್ತೆ ಅದು ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you friends.